ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನಿಂದ ದೂರ ಹೋಗ್ತಾ ಇದ್ದಾನೆ ಮತ್ತು ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನ ಪ್ರೀತಿನ ಒಪ್ಪುವಂತಲ್ಲ ಗುರುಗಳೇ, ಅವನಾಗಿ ನನ್ನ ಹತ್ರ ಬರಬೇಕು, ನನ್ನ ಪ್ರೀತಿನ ಒಪ್ಪಬೇಕು ಗುರುಗಳೇ, ಇದಕ್ಕೆ ಏನ್ ಮಾಡ್ಬೇಕು ಗುರುಗಳೇ ಅಂತ ಕೇಳಿದಲ್ಲ. ಹಾಗಿದ್ರೆ ವೀಕ್ಷಕರೇ, ಈ ಒಂದು ತಂತ್ರವನ್ನ ಯಾವ ದಿನ ಬೇಕಾದ್ರೂ ನೀವು ಮಾಡಿ. ನೀವು ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಬಿಳೆ ಹಾಳೆಯ ಮೇಲೆ ನಾನು ಹೇಳಿದ ಮಂತ್ರವನ್ನ ನೀವು ಬರೀಬೇಕಾಗುತ್ತೆ. ನೋಡಿ, ಓಂ ಕ್ಲೀಂ ಭಗವತೆ ಕಾಮ ಸಮ್ಮೋಹಿನಿ ಮತ್ತು ನಿಮ್ಮ ಹೆಸರನ್ನು ಬರೆದು ಕ್ಲೀಂ ವಶಂ ವಶಂ ಮತ್ತು ಆ ವ್ಯಕ್ತಿ ಹೆಸರನ್ನು ನೀವು ಬರೀಬೇಕಾಗುತ್ತೆ. ಬರೆದ ಆದ ನಂತರ ಏನ್ ಮಾಡ್ಬೇಕಪ್ಪ ಆ ಬಿಳೆ ಹಾಳೆಯ ಮೇಲೆ ಅಂತಂದ್ರೆ, ನಿಮ್ಮ ಮನೆ ದೇವರ ಮುಂದೆ ಕೂತ್ಕೊಂಡು ಏನಪ್ಪ ಆ ಭಸ್ಮವನ್ನು ಸಂಪೂರ್ಣವಾಗಿ ಪೇಪರ್ನ ಸುಡಬೇಕಾಗುತ್ತೆ. ನೋಡಿ, ಕಾಣಿಸ್ತಿದ್ಯಾ? ಈಗ ಈ ತರ ಸಂಪೂರ್ಣವಾಗಿ ಭಸ್ಮ ಮಾಡಬೇಕು. ಭಸ್ಮವನ್ನು ಮಾಡಿ ಏನ್ ಮಾಡ್ಬೇಕಪ್ಪ ಆ ಭಸ್ಮವನ್ನು ಅಂತಂದ್ರೆ, ನಿಮ್ಮ ಹಣೆಗೆ ಹಚ್ಕೋಬೇಕಾಗತ್ತೆ. ಹಚ್ಕೊಂಡು ಅವ್ರು ಓಡಾಡುವಂತ ದಾರಿಯಲ್ಲಿ ಅವ್ರ ಮುಂದೆ ನೀವು ಹೋಗಿ ಬನ್ನಿ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂತ ವ್ಯಕ್ತಿಗಳು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ, ನಿಮ್ಮ ಪ್ರೀತಿನ ಒಪ್ಕೊಂತಾರೆ ವೀಕ್ಷಕರೇ. ಮತ್ತೆ ಈ ವೀಕ್ಷಕರೇ, ಇದನ್ನ ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.